ನಮಸ್ತೆ ಎಜೆನ್ಯೂಸ್ಗೆ ಸ್ವಾಗತ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆ ಹಂಚಿನಾಳ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತ ರೈತನಿಗೆ ಆಘಾತ ಸರಿಯಾದ ಸಮಯಕ್ಕೆ ಬೆಲೆ ಸಿಗದಿದ್ದಕ್ಕೆ ಕೊತ್ತಂಬರಿ ಸೊಪ್ಪನ್ನ ತಮ್ಮ ಕೈಯಾರೆ ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ ಎರೆಹಂಚಿನಾಳ ಗ್ರಾಮದ ರೈತ ಸೇರಿ ಸುತ್ತಮುತ್ತಲಿನ ನೂರಾರು ಎಕರೆ ಕೊತ್ತಂಬರಿ ಬೆಳೆದಿದ್ದರೂ ಕೂಡ ಈ ಭಾಗದ ರೈತರು ಕೊತ್ತಂಬರಿ ಬೆಳೆ ನಾಶಕ್ಕೆ ಕಂಗಲಾಗಿದ್ದಾರೆ ಈ ಒಂದು ವರ್ಷ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ಕೇವಲ ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಮಾತ್ರ ಖರೀದಿಸ್ತೀವಿ ಎನ್ನುತ್ತಾರ ವ್ಯಾಪಾರಸ್ಥರು ಕಳೆದ ವರ್ಷ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರಾಟವಾಗಿತ್ತು ಈ ವರ್ಷ ಕೊತ್ತಂಬರಿ ಸೊಪ್ಪಿಗೆ ಬೆಲೆ ಕುಸಿತಕ್ಕೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ರೈತ ಮಾಂತೇಶ ಕೋಳೂರ ಇವರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂಟು ಎಕರೆ ಜಮೀನಿನಲ್ಲಿ ಕೊತ್ತಂಬರಿ ಸೊಪ್ಪು ಬಿತ್ತನೆ ಮಾಡಿ ಕೊತ್ತಂಬರಿ ಬೆಳೆಸಿದರು ಈಗ ದಿಢೀರ್ ಕೊತ್ತಂಬರಿ ಸೊಪ್ಪಿನ ಬೆಲೆ ಕುಸಿತಕ್ಕೆ ಎಂಟು ಎಕರೆ ಕೊತ್ತಂಬರಿ ಸೊಪ್ಪಿನ ತಮ್ಮ ಕೈಯಾರೆ ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರು ಆಗ್ರಹಿಸಿದ್ದಾರೆ ನೋಡ್ರಿ ಸರ ಇವತ್ತು ಎಂಟು ಎಕರೆ ಕೊತ್ತಂಬರಿ ಬಿತ್ತಿದ್ವಿ ಮುನ್ನೂರು ನಾಲ್ಕುನೂರು ರೂಪಾಯಿ ಒಂದು ಕೆಜಿ ತಂದು ಎಕರೆಕ್ಕೆ ಇವತ್ತು ಎಷ್ಟು ನಾಲ್ಕರ ಹತ್ತರಲ್ಲಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಗೊಬ್ಬರ ಬೀಜ ಎಲ್ಲ ಖರ್ಚು ಮಾಡಿ ಬಿತ್ತಿದ್ವಿ ಇವಾಗ ಕೆಳರ್ದಿಕ್ಕಲ್ಲ ರೇಟ್ ಇಲ್ಲದಕ್ಕೆ ಇವತ್ತು ಏನಾಗುತ್ತೆ ಅಂದ್ರೆ ಅವರು ಖರೀದಿ ಬರ್ತಾರ ನೋಡ್ತಾರ ಹೋಗ್ತಾರ ಸಾವಿರ ನೂರು ಎರಡು ಸಾವಿರ ಇವಾಗ ಎಕರೆಗೆ ಹೊಸಲೇ ಇವತ್ತು ನಮ್ಗೆ ರೇಟ್ ಇತ್ತು ಈಗ ಮೂವತ್ತರಲ್ಲಿಂದ ನಲ್ವತ್ತು ಸಾವಿರ ರೂಪಾಯಿ ಒಂದು ಎಕರೆ ಮಾರ್ತಿತ್ತು ಲಾಭ ಆಕತ್ತು ಗೊಬ್ಬರ ಹಿಂಗಾರಿಗೆ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತಿ ಈಗ ಅದನ್ನು ಕೇಳೋರ್ ಬಿಕ್ಕಿಲ್ಲ ಅನ್ನೋಕ್ಕೆ ನಾವು ಪುನಃ ನಮ್ಮ ಕೈಯಾರನ್ನು ನೆಗಿ ಹೊಡೆದು ಹರಿ ಹಿಂಗಾರಿಗೆ ಏನರ ರೀ ಬರ್ತಂತ ಹರಗಕ್ಕೇವು ಸರ ಈಗ ಸರ್ಕಾರ ಇದಕ್ಕೆ ಹರಗೆ ಭೀ ಹಾಳು ಮಾಡ್ಕೊಂಡು ಸರ್ ಏನರ ಪರಿಹಾರ ಕೊಟ್ಟರೆ ರೈತರು ಬದುಕು ಇಲ್ಲಕ್ಕೆ ಬರೋಕೆ ಚಾನ್ಸ್ ಇಲ್ಲ ಅಂತ ಹೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಮನೆ ಮಾಡ್ತೀವಿ ಸರಿ ಬಿತ್ತಿದ್ರಿ ಮಳೆ ಆಗಿತ್ತೆಲ್ಲ ಬೇಸಾಗಿತ್ತು ಹ ಈಗ ಯಾವ್ದು ಈಗ ಮಳೆ ಮಳೆಯಾಗಿ ಟ್ರಾನ್ಸ್ಪೋರ್ಟ್ ಇಲ್ರಿ ಈಗ ಟ್ರಾನ್ಸ್ಪೋರ್ಟ್ ಇಲ್ಲದಕ್ಕ ಯಾರು ಕೇಳುವಲ್ರು ಕೇಳಿದ್ರೆ ಅಡ್ಡ ದುಡ್ಡ್ರಿ ಸುಮ್ನಾ ಅದಕ್ಕ ಬೀಜ ಗೊಬ್ಬರಕ್ಕೆ ಮತ್ತೆ ಮುಂಗಾರಿ ನೂರ ನೂರ ಹತ್ತು ರೂಪಾಯಿ ಬೀಜ್ರಿ ಮತ್ತೆ ಒಂದು ಕುರಿಕ್ ಒಂದು ಗೊಬ್ಬರ ರೀ ಅದೆಲ್ಲಾ ಹಾಕಿ ಬಿತ್ತೀವಿ ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಹಿಂಗಾರಿ ಇಲ್ದೆ ಬಿತ್ತಕ ಬರ್ತಂತಂದ್ರ ಈಗ ನಂಗ ಈಗ ನೀವು ಓಡೋದು ಈಗ ಸರ್ಕಾರ ಹೆಂಗ ಕೊಡ್ತೀರಿ ಪರಿಹಾರ ಈಗ ಅದ ದಾರಿ ನೋಡ್ರಿ ಕೇಳಿದ್ರ ಯಾರ ಕೇಳ್ಬೇಕ ನಾವು ರೈತರೀ ಈ ವೇಳೆಯಲ್ಲಿ ಗ್ರಾಮದ ರೈತ ಯಂಕರೆಡ್ಡಿ ನಾಗರೆಡ್ಡಿ ಇವರು ಹಾಳಾದ ಕೊತ್ತಂಬರಿ ಸುತ್ತಿಗೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಆಗ್ರಹಿಸ್ತೀವಿ